ನಿಮ್ಮ ಕೋಲರ್ ಪಟ್ಟಿ ರೀತಿಯ ಮುಂಜಾನ ಮೇಲೆ ಕೇಸು ದಾಖಲಿಸುವಂತ ತಾಕತ್ತು ಇಲ್ಲಿನ ಕಮಿಷನರ್ ಅವರಿಗೆ ಅನ್ನೋದನ್ನ ನಾವು ಸ್ಪಷ್ಟ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ ಸಿದ್ದರಾಮಯ್ಯ ಮಂಡ್ಯದಲ್ಲಿ ನಿಮ್ಮ ಸೋಲಿಗೆ ಕಾರಣ ಪ್ರಭಾಕರ್ ಭಟ್ರ ಅವರನ್ನ ನೀವು ಅರೆಸ್ಟ್ ಮಾಡದೆ ಇರುವ ಕಾರಣಕ್ಕಾಗಿದೆ ಅನ್ನೋದು ನೀವು ಅರ್ಥ ಮಾಡಿಕೊಳ್ಬೇಕು ಈ ಬಂಧನ ಮುಂದುವರಿದ್ರೆ ಮನೆಗಳಿಗೆ ದಾಳಿ ಮುಂದುವರಿದ್ರೆ ನೀವು ಕಮಿಷನರ್ ಆಫೀಸರ ಕಚೇರಿ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಆ ರೀತಿಯಾಗಿ ಮಂಗಳೂರಿನ ನಾವು ಇನ್ನೊಂದು ಮಂಗಳೂರು ನೀವು ಅಂದುಕೊಲ್ಬೇಡಿ ಯಾವಾಗಲೂ ಕೂಡ ಈ ಸಮುದಾಯ ನಿಮ್ಮೊಂದಿಗೆ ಇರ್ತದೆ ಅಂತ ಹೇಳಿಕೊಂಡು ನಿಮ್ಮ ತಂದೆಯವರು ಮಾಡಿದಂತ ಯಾವುದೋ ಒಂದು ಒಳ್ಳೆಯ ಗುಣಕ್ಕೆ ಈ ಕ್ಷೇತ್ರದ ಜನಗಳು ನಿಮ್ಮೊಂದಿಗಿದ್ದಾರೆ ಇಲ್ಲಿನ ಮುಸಲ್ಮಾನರು ಪ್ಯಾಲಸ್ಟೀನ್ ಪರವಾಗಿ ಓರೋ ಬಿಕ್ಕಲಿದಾಗ ಸಿದ್ದರಾಮಯ್ಯರವರ ಕಾಂಗ್ರೆಸ್ ಸರ್ಕಾರ ಯಾವಾಗ ಬೋಲಿಯಾರ್ ಘಟನೆಗಳು ನಡೆದ ನಂತರ ಪೊಲೀಸ್ ಅಕ್ರಮ ದಾಳಿಗಳು ನಡೆಯಲಿಕ್ಕೆ ಆರಂಭಿಸಿತ್ತು ಅಲ್ಲಿಂದ ಹಿಡಿದು ಈವರೆಗೂ ಕೂಡ ಪಾರ್ಟಿ ಆಫ್ ಇಂಡಿಯಾ ಬೋಲಿಯಾರ್ನ ಜನತ್ತು ಇಲ್ಲಿನ ಪೊಲೀಸ್ ಇಲಾಖೆ ಮತ್ತು ಸರ್ಕಾರಕ್ಕೆ ನನ್ನ ಭಾಷಣದ ಆರಂಭದಲ್ಲಿ ನೀವು ಅಲ್ಲಿನ ಮುಸಲ್ಮಾನರ ಮನೆಗೆ ಬಾಗಿಲಿಗೆ ಬಡಿದು ಮನೆಗೆ ನುಗ್ಗಿ ಅರೆಸ್ಟ್ ಮಾಡುವಂತಹದ್ದು ನಿನ್ನೆಗೆ ನೀವು ಕೊನೆಗೊಳಿಸಬೇಕು ಒಂದು ವೇಳೆ ಒಂದು ವೇಳೆ ಇದೇ ರೀತಿ ನೀವು ಮುಂದುವರಿಯುವುದಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಯಾವ ರೀತಿಯಲ್ಲಿ ಜನರನ್ನ ಸೇರಿಸಿಕೊಂಡು ಸ್ತಬ್ಧಗೊಳಿಸಬೇಕು ಅನ್ನೋದು ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಗೊತ್ತಿದೆ ಇಲ್ಲಿ ನಾವು ಬಹಳ ಅರ್ಥ ಮಾಡಿಕೊಳ್ಬೇಕಾದಂತ ಒಂದು ವಿಚಾರ ಇದೆ ಬೋಲಿಯಾರ್ನಲ್ಲಿ ಘಟನೆ ನಡೆಯುತ್ತ ಕಮಿಷನರ್ ಅವರು ಪತ್ರಿಕಾಗೋಷ್ಠಿಯನ್ನ ಕರೆದು ಮಾಧ್ಯಮದ ಮುಖಾಂತರ ಬಹಿರಂಗಗೊಳಿಸಿದ್ರು ಈ ಘಟನೆಯ ಹಿಂದೆ ಯಾರು ಇದ್ದದ್ದು ಯಾಕಾಗಿ ಘಟನೆ ನಡೆಯಿತು ಅಂತ ಹೇಳಿ ಕಮಿಷನರ್ ಅವರು ಸ್ಪಷ್ಟವಾಗಿ ಹೇಳಿದ್ರು ಈ ಘಟನೆ ನಡೀಲಿಕ್ಕೆ ಕಾರಣ ಬಿಜೆಪಿ ಮತ್ತು ಸಂಘ ಪರಿವಾರದವರು ನಡೆಸಿದಂತ ವಿಜಯೋತ್ಸವದಲ್ಲಿ ಅವರು ಅಲ್ಲಿ ಪ್ರಚೋದನೆ ಮಾಡಿದ್ದಾಗಿದೆ ಇದಕ್ಕೆ ಕಾರಣ ಅಂತ ಹೇಳಿ ಮುಕ್ತ ಮಾಧ್ಯಮದವರ ಪ್ರಶ್ನೆಗೆ ಅವರು ಉತ್ತರವನ್ನ ನೀಡಿದ್ರು ನಮಗೆ ಕಮಿಷನರ್ ಅವರಲ್ಲಿ ಕೇಳುವಂತಹದ್ದು ಅಷ್ಟು ಸ್ಪಷ್ಟವಾಗಿ ನೀವು ಮಾಧ್ಯಮದ ಮುಂದೆ ಉತ್ತರ ನೀಡಿದವರು ಅದೇ ದಿನ ರಾತ್ರಿ ಮುಸಲ್ಮಾನರ ಮನೆಗೆ ದಾಳಿ ನಡೆಸಲಿಕ್ಕೆ ನಿಮ್ಮನ್ನ ಒತ್ತಡ ಹಾಕಿದವರು ಯಾರು ಅಂತ ಹೇಳಿ ಮತ್ತೊಮ್ಮೆ ಪತ್ರಿಕಾಗೋಷ್ಠಿಯನ್ನು ಕರೆದು ನೀವು ಹೇಳ್ಬೇಕು ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಹಲವು ಘಟನೆಗಳು ನಡೆದಿದೆ ಈ ಹಲವು ಘಟನೆಗಳಲ್ಲಿ ಕೂಡ ಇಲ್ಲಿ ಮುಸಲ್ಮಾನರಿಗೆ ಅನ್ಯಾಯವನ್ನ ಮಾಡಿದ್ದು ಮಾತ್ರವಾಗಿದೆ ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿರುವಂತಹದ್ದು ಪುನೀತ್ ಕೇರಾಲಿ ಅನ್ನುವಂತ ಒಬ್ಬ ಪುಟಿ ರೌಡಿಯನ್ನ ಒಬ್ಬ ಕೊಲೆಗಾರನನ್ನ ಇವರು ಆರಂಭದಲ್ಲಿ ಬಂಧಿಸಿದ್ರು ಬಂಧಿಸಿದ ನಂತರ ಕೋರ್ಟ್ ಕಾರಣವನ್ನ ಕೇಳಿದ್ರೆ ಈತನನ್ನ ಬಂಧಿಸಲಿಕ್ಕೆ ನಮ್ಮಲ್ಲಿ ಕಾರಣ ಇಲ್ಲ ಅಂತ ಹೇಳಿ ಆ ಪುಟಗೋಸಿಯನ್ನ ಅವರು ಬಿಡುಗಡೆ ಮಾಡಿದ್ರು ಆ ನಂತರ ಪ್ರಭಾಕರ್ ಭಟ್ಟ ಪ್ರಕರಣ ನಡೆಯಿತು ಮಹಿಳಾ ಮುಸ್ಲಿಂ ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ ಅವರು ಮಾತಾಡಿದ್ರು ಅತಿ ತುಚ್ಛವಾಗಿ ಮಾತಾಡಿದ್ರು ಸಿದ್ದರಾಮಯ್ಯರವರೇ ಮಂಡ್ಯದಲ್ಲಿ ನಿಮ್ಮ ಸೋಲಿಗೆ ಕಾರಣ ಪ್ರಭಾಕರ್ ಭಟ್ ಅವರನ್ನ ನೀವು ಅರೆಸ್ಟ್ ಮಾಡದೆ ಇರುವ ಕಾರಣಕ್ಕಾಗಿದೆ ಎಂದು ನೀವು ಅರ್ಥ ಮಾಡಿಕೊಳ್ಬೇಕು ಒಂದು ವೇಳೆ ಮುಸ್ಲಿಂ ಮಹಿಳೆಯರ ಬಗ್ಗೆ ಅತಿ ತುಚ್ಛವಾಗಿ ಮಾತಾಡಿದಂತ ಪ್ರಭಾಕರ್ ನೀವು ಪ್ರಭಾಕರ್ ಭಟ್ ನೀವು ಬಂಧಿಸಿದ್ದಿದ್ರೆ ಮಂಡ್ಯದಲ್ಲಿ ನಿಮ್ಮ ಏನು ಅಲ್ಲಿಯೂ ಕೂಡ ತಾರತಮ್ಯವನ್ನ ಮಾಡಿದ್ರು ಮೂರನೇ ಬಾರಿ ತಾರತಮ್ಯವನ್ನ ಮಾಡಿದ್ರು ಇಲ್ಲಿ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ ಮುಸಲ್ಮಾನರು ಬಾಬರಿ ಮಸ್ಜಿದ್ ಪರವಾಗಿ ಸ್ಟೇಟಸ್ ಹಾಕಿದಾಗ ಅವರ ಮನೆಗಳಿಗೆ ದಾಳಿ ಮಾಡಿದ್ರು ಹಲವಾರು ಯುವಕರನ್ನ ರಾಜ್ಯದ ಹಲವಾರು ಹಲವು ಕರೆಗಳಲ್ಲಿ ಬಂಧಿಸಿ ಜೈಲಿಗಟ್ಟಿದ್ರು ಆ ನಂತರ ಪರವಾದಂತಹ ಹೋರಾಟ ವಿಶ್ವಾದ್ಯಂತ ವ್ಯಾಪಕಗೊಂಡಿತ್ತು ಅಮೆರಿಕದ ವೈಟ್ ಹೌಸ್ ನೆಜ್ಞಗಳಿಗೂ ಕೂಡ ಪಲಸ್ತೀನ್ ಪರವಾದ ನಡೆಯಿತು ಆವಾಗ ಇಲ್ಲಿನ ಮುಸಲ್ಮಾನರು ಪ್ಯಾಲೀನ್ ಪರವಾಗಿ ಹೋರಾಟಕ್ಕಿಳಿದಾಗ ಸಿದ್ದರಾಮಯ್ಯರವರ ಕಾಂಗ್ರೆಸ್ ಸರ್ಕಾರ ಅದನ್ನು ಸಹಿಸಲಿಲ್ಲ ನಾನು ಹಿಂದರ ಬರೋದು ನಾವು ಮುಸಲ್ಮಾನರ ಪರ ಇದ್ದೇನೆ ಅಂತ ಹೇಳಿ ಕೋಲಾರದಲ್ಲಿ ಚುನಾವಣೆಯ ಭಾಷಣದಲ್ಲಿ ಭಾಷಣವನ್ನು ಮಾಡ್ತಾರೆ ಅಂತ ಭಾಷಣದ ಕಾರಣ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಪಲಸ್ತೀನ್ ಪರವಾದಂತಹ ಹೋರಾಟವನ್ನು ಮಾಡುವುದನ್ನು ಅವರು ಸಹಿಸುವುದಿಲ್ಲ ಎಲ್ಲಿಯವರೆಗೆ ಇವರು ಸಂಘ ಪರಿವಾರದ ಕಾಲಿಗೆ ಬಿದ್ದಿದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆಗಳಾಗಿವೆ ಇನ್ನು ಚುನಾವಣೆ ವಿಚಾರವನ್ನು ನಾವು ತೆಗೆದುಕೊಳ್ಳೋಣ ದಕ್ಷಿಣ ಕನ್ನಡ ಚುನಾವಣೆ ನಡೆಯಿತು ದಕ್ಷಿಣ ಕನ್ನಡ ಚುನಾವಣೆಯಲ್ಲಿ ಬಿಜೆಪಿಯನ್ನು ಸೋಲಿಸಬೇಕು ಅಂತ ಹೇಳಿ ಮುಸ್ಲಿಂ ಸಮುದಾಯದ ಪ್ರತಿಯೊಬ್ಬರು ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡಿದ್ರು ಓಟ್ ಅನ್ನು ಹಾಕಿದ್ರು ಆ ಸಂದರ್ಭದಲ್ಲಿ ಹಿಂದೂ ಸಿದ್ದರಾಮಯ್ಯರವರನ್ನ ಇಲ್ಲಿಗೆ ಭಾಷಣಕ್ಕೆ ಕರೆಯಲಿಲ್ಲ ಇಲ್ಲಿ ಪ್ರಚಾರಕ್ಕೆ ಕರೆಯಲಿಲ್ಲ ಕಾಂಗ್ರೆಸ್ನ ಬಹುಮುಖ್ಯ ನಾಯಕರುಗಳನ್ನ ಸಿಎಂ ಅನ್ನವರಾಗ್ಲಿ ಉಪ ಮುಖ್ಯಮಂತ್ರಿಯನ್ನಾಗ್ಲಿ ಇಲ್ಲಿಗೆ ಬರ್ಲಿಕ್ಕೆ ಇಲ್ಲಿಯ ಶಾಸಕರು ಬಿಡ್ಲಿಲ್ಲ ಕಾರಣ ಏನಂತ ಹೇಳಿದ್ರೆ ಸಂಘ ಪರಿವಾರದ ಭಯವಾಗಿದೆ ಇವರನ್ನ ಕಾಣ್ತಾ ಇರುವಂತಹದ್ದು ಇಷ್ಟೊಂದು ಅತಿಪದನಕ್ಕೆ ಇಳಿದಾಗಿದೆ ಇವರ ನಡೆಸ್ತಾ ಇರುವಂತಹದ್ದು ಕಮಿಷನರ್ ಅವರು ಕಮಿಷನರ್ ಅವರು ಇಷ್ಟೊಂದು ಉತ್ಸುಕತೆ ಇಲ್ಲಿ ತೋರಿಸ್ತಾ ಇದ್ದಾರೆ ನನಗೆ ಪೊಲೀಸ್ ಇಲಾಖೆಯಲ್ಲಿ ಈ ಹಿಂದೆಯೂ ಕೂಡ ನಾವು ಕೇಳಿದ್ದೇವೆ ನಿನ್ನೆ ಪ್ರೆಸ್ಪೀಟ್ ಕೂಡ ನಾವು ಕೇಳಿದೆವು ಕಮಿಷನರ್ ಅವರು ನಮ್ಮ ಹೇಳಿಕೆಗೆ ಸ್ಪಷ್ಟತೆ ಕೊಡಬೇಕಂತ ಹೇಳಿ ನಮಗೊಂದು ನೋಟಿಸ್ ಅನ್ನ ಮಾಡಿದ್ದಾರೆ ನಾವು ಮುಕ್ತವಾಗಿ ನಿಮ್ಮ ನೋಟಿಸ್ಗೆ ಈ ವೇದಿಕೆಯಲ್ಲಿ ಉತ್ತರಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಘಟನೆಯಲ್ಲಿ ಪೊಲೀಸ್ ಇಲಾಖೆ ಯಡವಿದ ಕಾರಣಕ್ಕಾಗಿ ಆಗಿದೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕರೆದಿರೂ ಈ ಪ್ರತಿಭಟನೆ ನಡೆಸ್ತಾ ಇರುವಂತಹದ್ದು ನಮ್ಮ ಹೇಳಿಕೆಗಳಲ್ಲಿ ನಾವು ಈಗಲೂ ಕೂಡ ಕಟ್ಟಿಬದ್ಧರಾಗಿದ್ದೇವೆ ಯಾಕಂತ ಹೇಳಿದ್ರೆ ನಿಮ್ಮ ಕೋಲರ್ ಪಟ್ಟಿ ಅಂತ ಹೇಳಿದಂತ ಹರೀಶ್ ಪೂಜಾ ನಿಮಗೆ ಬಂಧಿಸಲಿಕ್ಕೆ ತಮ್ಮಿಲ್ಲ ಬಿಜೆಪಿಯ ನಾಯಕರುಗಳನ್ನ ಬಂಧಿಸಲಿಕ್ಕೆ ನಿಮ್ಮ ತಮ್ಮ ಇದೇ ಬೋಳಿಯಾರ್ ನಂತರ ಒಬ್ಬ ಬಿಜೆಪಿಯ ಒಬ್ಬ ಬಿಜೆಪಿಯ ಗೂಂಡಾ ನಾಯಕ ಇದೇ ಕ್ಷೇತ್ರದಲ್ಲಿ ನಿಂತು ಸ್ಪೀಕರ್ ಭಾಷಣವನ್ನು ಬಿಗಿದಲ್ವಾ ಆತನ ಮೇಲೆ ಕೇಸು ದಾಖಲಿಸಲಿಕ್ಕೆ ಆತನ ಮನೆಗೆ ಪೊಲೀಸರ ಕಳಿಸಲಿಕ್ಕೆ ಯೂಟ್ಯೂಬ್ ಯಾಕೆ ಸಾಧ್ಯವಾಗಲಿಲ್ಲ ಮುಸ್ಲಿಮರ ಮನೆಗೆ ನೀವು ಕಳುಹಿಸ್ತಾ ಇದ್ದೀರಿ ಪ್ರತಿ ನಿನ್ನೆಗೆ ನಿನ್ನೆ ಕುಲಾಲ್ ಮಂದಿರ ಬೆಳ್ತಂಗಡಿಯ ಗುರುವಾನ ಕೆರೆಯಲ್ಲಿರುವಂತ ಕುಲಾಲ ಮಂದಿರದಲ್ಲಿ ಪೊಲೀಸರ ಸಭೆ ನಡೆಸಿದ್ದಾರೆ ಏನ್ ಗೊತ್ತುಂಟ ಯಾವಾಗ ಇವರು ಹರೀಶ್ ಪೂಣ್ಯನ ಮನೆಗೆ ಹೋದ್ರು ಅವತ್ತು ಬಿಜೆಪಿಯ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡಿದ್ರು ಬೆಳ್ತಂಗಡಿ ಅವರ ನಿವಾಸದ ಮುಂದೆ ಅವರ ಮೇಲೆ ಸುಮಾರು ಎಂಬತ್ತಕ್ಕಿಂತಲೂ ಹೆಚ್ಚು ಬಿಜೆಪಿ ಕಾರ್ಯಕರ್ತರ ಮೇಲೆ ಕೇಸು ದಾಖಲಾಗಿದೆ ಇಲ್ಲಿ ಇವತ್ತು ಕೇಸು ದಾಖಲಿಸಿದವರ ಮನೆಗೆ ನುಗ್ಗಿ ಮನೆಗೆ ಬಾಗಿಲನ್ನ ಬರಿದು ಮನೆಯ ಕಿಚನ್ ವರೆಗೂ ಕೂಡ ಹೋಗಿ ದರ್ಪ ತೋರಿಸಿಕೊಂಡು ಬರುವಂತ ಇಲಾಖೆಗೆ ಬಿಜೆಪಿಯ ಕಾರ್ಯಕರ್ತರನ್ನ ಅವರು ನಿಗದಿಪಡಿಸಿದಂತಹ ಸ್ಥಳದಲ್ಲಿ ಹೋಗಿ ಭಯದಿಂದ ನಡುತ್ತಾ ಅವರಿಗೆ ನೋಟಿಸ್ ಅನ್ನು ಕೊಡುವಂತಹ ಒಂದು ಪರಿಸ್ಥಿತಿ ಇದೆ ನಾನು ಕೇಳುವಂತಹದ್ದು ಇಲ್ಲಿ ಹೋಳಿಯರ್ನ ಮುಸ್ಲಿಮರ ಮೇಲೆ ತೋರಿಸಿದಂತಹ ಮೂಲ ಮುಸ್ಲಿಮರಿಗೆ ಮಾಡಿದಂತಹ ದೌರ್ಜನ್ಯ ಬಿಜೆಪಿ ಕಾರ್ಯಕರ್ತರ ಮೇಲೆ ಮಾಡಲಿಕ್ಕೆ ನಿಮ್ಗೆ ಯಾಕೆ ತಮ್ಮಿಲ್ಲ ಅನ್ನೋದನ್ನಾಗಿದೆ ನೀವು ಕುಲಾರಿನ ಆ ಮಂದಿರಕ್ಕೆ ಕೆರೆದು ಅಲ್ಲಿ ನೀವು ನೋಟಿಸ್ ಕೊಡುವಂತಹ ಒಂದು ಪರಿಸ್ಥಿತಿಗೆ ನಿಮ್ಮನ್ನ ಕೊಂಡೊಯ್ದವರು ಯಾರು ಅಂತೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಹೇಳ್ಬೇಕು ಯಾಕಂತ ಹೇಳಿದ್ರೆ ಬಂಧಿಸಲಿಕ್ಕೆ ಹೋದಾಗ ಬಂಧಿಸಲಿಕ್ಕೆ ಹೋದಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಯಾವ ಕಾಂಗ್ರೆಸ್ ನಾಯಕ ಅತಿ ಹೆಚ್ಚು ಬಾರಿ ಕಾಲ್ ಮಾಡಿದ್ದು ಅಂತ ಬಹಿರಂಗಪಡಿಸಬೇಕು ಅದು ಪುತ್ತೂರಿನ ಅಶೋಕ್ ರೈ ಅಥವಾ ಉಳ್ಳಾರ ಕ್ಷೇತ್ರದ ಯುಟಿಂಗಾದರವರೇ ಎನ್ನುವುದಕ್ಕೆ ಉತ್ತರವನ್ನು ನೀಡಬೇಕು ಇನ್ನೊಂದು ಅವರೇ ನೀವಂದು ಕಲ್ಬೇಡಿ ಯಾವಾಗಲೂ ಕೂಡ ಈ ಸಮುದಾಯ ನಿಮ್ಮೊಂದಿಗೆ ಇರ್ತದೆ ಅಂತ ಹೇಳಿಕೊಂಡು ನಿಮ್ಮ ತಂದೆಯವರು ಮಾಡಿದಂತ ಯಾವುದೋ ಒಂದು ಒಳ್ಳೆಯ ಈ ಕ್ಷೇತ್ರದ ಜನಗಳು ನಿಮ್ಮೊಂದಿಗಿದ್ದಾರೆ ಇಲ್ಲಿನ ಮತದಾರರು ನಿಮ್ಮೊಂದಿಗಿದ್ದಾರೆ ಬಿಜೆಪಿ ಬರದಿ ಇರಲಿ ಹೇಳಿ ನಿಮ್ಮ ಜೊತೆಗೆ ನಿಂತಿದ್ದಾರೆ ನಾವು ಇಲ್ಲಿನ ಜನತೆಯೊಂದಿಗೆ ಹೇಳಿಕೊಂಡು ರಿಯಾಜ್ ಪರಂಗಿ ಪೇಟೆವನ್ನ ಆರಿಸಿ ಕಳುಹಿಸಿ ನಿಮಗೆ ಬೇಕಾಗಿ ಅವರು ವಿಧಾನಸೌಧದಲ್ಲಿ ಧ್ವನಿ ಆಗ್ತಾರೆ ನಿಮಗೆ ಬೇಕಾದಾಗ ಅವರು ಮಾತನಾಡ್ತಾರೆ ಮತದಾರರಲ್ಲಿ ಕೇಳಿಕೊಂಡವು ಆದ್ರೂ ಕೂಡ ಯುಟಿ ನಿಮಗೆ ಈ ಮತದಾರರು ಹಾಕಿದ್ರು ಆದ್ರೆ ನೀವೇನ್ ಮಾಡಿದ್ದೀರಿ ಕಳೆದ ಬಾರಿ ಉಳ್ಳಾಳದ ಕಳಪೆಯ ಸಂದರ್ಭದಲ್ಲೂ ಕೂಡ ನೀವು ಮನೆ ಮನೆಗೆ ಪೊಲೀಸರನ್ನು ರುಚಿಸಿದ್ರಿ ನೀವು ಇಲ್ಲ ಹೇಳಿ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ ನೀವು ಮುಸ್ಲಿಂ ಯುವಕರ ಮನೆಗಳಿಗೆ ಹೆಸರನ್ನ ಪಟ್ಟಿ ಮಾಡಿಸಿಕೊಂಡು ಕಲಿಸ್ತಾ ಇರುವುದು ಯುಟಿ ಟಿಲ್ ಅವರ ನೇತೃತ್ವ ನಮಗೆ ನಿಮ್ಮ ಪತ್ರಿಕಾಗೋಷ್ಠಿಯ ಸಾಕ್ಷಿ ಆದ್ರೆ ಎಸ್ ಬಹಳ ಮುಕ್ತವಾಗಿ ಹೇಳ್ತಾ ಇರುವಂತಹ ಚಿರತೆ ನಮ್ಮೊಂದಿಗಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಮರು ನಮ್ಮೊಂದಿಗಿದ್ದಾರೆ ನೀವು ಅಂದುಕೊಂಡಿರಬಹುದು ಅಶೋಕ್ ಕಿನಾರ್ ಎನ್ನುವಂತಹ ವ್ಯಕ್ತಿ ಕಾಂಗ್ರೆಸ್ ವಿರುದ್ಧವಾಗಿ ಮಾತನಾಡಿದಾಗ ಒಂದು ನೋಟಿಸ್ ಹೋದ್ರೆ ಬಾಕಿ ಮೌನಕ್ಕೆ ಹೇಳಿ ನಿಮ್ಮ ಚೇಲಗಳಾಗಿ ನಿಮ್ಮ ಕಾಲ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಮುಸಲ್ಮಾನರು ಎಲ್ಲಾ ಮುಸ್ಲಿಂ ನಾಯಕರು ಅಂತವ್ರೆ ಹೇಳಿ ನೀವು ಅಂದುಕೊಳ್ಬಾರ್ದು ಯಾಕಂತ ಹೇಳಿದ್ರೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಇನ್ನ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟದ್ದು ನಾವು ಕೊನ ಜಚಲವನ್ನು ಮಾಡ್ತಾ ಇದ್ದೇವೆ ಹೇಳಿ ಅದರ ಬದಲಾಗಿ ಎಲ್ಲಿಯಾದ್ರೂ ನಮ್ಮ ಕಾರ್ಯಕರ್ತರನ್ನ ಇಲ್ಲಿರುವಂತಹ ಮುಸಲ್ಮಾನರ ಮನೆ ಮನೆಗೆ ಕಳುಹಿಸಿದ ಸ್ಥಳ ಇರ್ತಿರ್ಲಿಲ್ಲ ಅನ್ನೋದನ್ನು ನಾವು ಹೇಳಿಕ್ಕೆಚ್ಚ ಬರ್ತಾ ಇದ್ದೇವೆ ಕಮಿಷನರ್ ಅವರೇ ನೀವು ನಮ್ಮ ಪರವಾಗಿರಿ ಅಂತ ನಾವು ಹೇಳುವುದಿಲ್ಲ ನೀವು ಬಂಧಿಸಬೇರಿ ನೀವು ಬಂಧಿಸಬೇಡಿ ನೀವು ನ್ಯಾಯದ ಪರವಾಗಿರಿ ನಿಮ್ಮ ನಿಮ್ಮ ಏನು ಕಮಿಷನರ್ ಕ್ಯಾಂತಿನವರೆಗೆ ಬಂದು ಇನ್ನೂ ಹೆಚ್ಚು ಜನರನ್ನ ಶಕ್ತಿಯನ್ನು ಕೂಡಿಸಿಕೊಂಡು ಇದಕ್ಕಿಂತ ಶಕ್ತವಾದಂತಹ ಹೋರಾಟವನ್ನು ಮಾಡಲಿಕ್ಕೆ ನಮಗೆ ನೀವು ಪ್ರೇರೇಪಿಸಬೇಕು ನಮ್ಮ ನಾಯಕರಿಗೆ ಬರುವಂತ ನೋಟಿಸ್ಗಳು ಆ ನೋಟಿಸ್ಗಳಿಂದ ನಮ್ಮನ್ನ ಎಲ್ಲಷ್ಟು ಕೂಡ ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವು ಹೇಳ್ತಾ ಇದ್ದೇವೆ ಇಲ್ಲಿನ ಇಲ್ಲಿ ಇಲ್ಲಿ ಇಲ್ಲಿನ ಇಲ್ಲಿ ಜನತೆಯ ಭಾಗವಾಗಿ ಮಾಧ್ಯಮದ ಮೂಲಕ ನಾವು ಸರ್ಕಾರ ಕೇಳ್ತಾ ಇರುವಂತಹ ನಮ್ಮ ಔತಾರ್ಯದಿಂದ ನೀವು ಅಧಿಕಾರದಲ್ಲಿದ್ದೀರಿ ನಮ್ಮ ಔತಾರ್ಯದಿಂದ ನೀವು ಇವತ್ತು ಅಧಿಕಾರ ನಡೆಸ್ತಾ ಇದ್ದೀರಿ ನಿಮಗೆ ಸಾಧ್ಯವಾದ್ರೆ ಇಲ್ಲಿ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ಪ್ರಜಾಪ್ರಭುತ್ವವಾಗಿ ನೀವು ಅಧಿಕಾರವನ್ನು ಚಲಾಯಿಸಿ ಅದು ಬಿಟ್ಟು ಸಂಘ ಪರಿವಾರದ ಸಂಘ ನಿಕೇತನಕ್ಕೆ ಬೇಕಾಗಿ ಕೇಶ ವಾಪಸ್ ಬಗ್ಗೆ ಅದಕ್ಕೆ ನಾವು ಮುಂದೆ ಬರುವಂತಹ ಚುನಾವಣೆಗಳಲ್ಲಿ ನಾವು ಉತ್ತರವನ್ನು ನೀಡಲಿಕ್ಕಿದ್ದೇವೆ ಅನ್ನೋದನ್ನು ಸ್ಪಷ್ಟವಾಗಿ ಇನ್ನೊಂದು ಕಮಿಷನರ್ ಅವರೇ ನೀವು ಇನ್ನೊಂದು ದೂರಿನ ದಾಖಲಿಸಬೇಕು ಇದೊಂದು ಜನಾಗ್ರಹವಾಗಿದೆ ಮೊನ್ನೆ ಹರೀಶ್ ಪೂಂಜಾ ಅನ್ನುವಂತ ಒಬ್ಬ ರೌಟಿ ಶಾಸಕ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮುಸಲ್ಮಾನರ ಮಸೀದಿಯ ಒಳಗಡೆ ಆಯುಧ ಸಹಕರಣೆ ಇದೆ ಹೇಳಿ ರಾಜ್ಯ ಸರ್ಕಾರ ಬೇಕಿದ್ರೆ ತನಿಖೆಗಳ ಆದೇಶಿಸಲಿ ರಾಜ್ಯ ಸರ್ಕಾರ ಬೇಕಿದ್ರೆ ಸಲ್ಲಿಕೆಗಳ ಆದೇಶಿಸಲಿ ಮಾತ್ರ ಇದೆ ಹೇಳಿ ಬದಲಾಗಿ ಇಂತಹ ಒಂದು ಉದ್ರೇಕಾರಿ ಹೇಳಿಕೆ ಂತ ಒಂದು ಹರೀಶ್ ಬಿಟ್ಟು ಅಂತ ಕೇಸು ದಾಖಲಿಸುವಂತ ತಾಕತ್ತು ಇಲ್ಲಿನ ಕಮಿಷನರ್ ಅವರಿಗೆ ಅನ್ನೋದನ್ನ ನಾವು ಸ್ಪಷ್ಟ ಮಾಡಲಿಕ್ಕೆ ಇದ್ದೇವೆ ಒಂದು ವೇಳೆ ಒಂದು ವೇಳೆ ಮಸೀದಿಗಳ ಒಳಗಡೆ ಎಲ್ಲಿಯಾದ್ರೂ ಎಲ್ಲಿಯಾದ್ರೂ ಆಯುಧ ಶೇಖರಣೆಗಳು ಇದ್ದಿದ್ರೆ ಮಸೀದಿರಲಿಲ್ಲ ಅನ್ನೋದನ್ನ ಆದ್ಯತೆ ಮಾಡಿಕೊಳ್ಬೇಕು ಒಂದು ವೇಳೆ ಆಯುಧ ಶೇಖರಣಗಳು ಇರ್ತಿದ್ರೆ ಮಳಲಿ ಮಸೀದಿಯ ಬಳಿಗೆ ಮಾಡಿಕೊಳ್ಬೇಕು ನಾವು ನಮ್ಮ ಮಸೀದಿಗಳನ್ನ ಶಾಂತಿಯ ಸಂಕೇತವಾಗಿ ನಿರ್ಮಿಸಿದ್ದೇವೆ ಇಲ್ಲಿರುವಂತಹ ಮಸೀದಿಗಳು ಕೊರೋನಾ ಸಂದರ್ಭದಲ್ಲಿ ಕಾರ್ಯವನ್ನು ನಿರ್ವಹಿಸಿದೆ ಹಸಿದವರಿಗೆ ಊಟವನ್ನು ನೀಡಿದೆ ಮಳೆ ಮಳೆ ಮಳೆಗಳು ಬಂದಾಗ ನೆರೆಗಳು ಬಂದಾಗ ಸುನಾಮಿಗಳು ಬಂದಾಗ ಜನರಿಗೆ ಮಸೀದಿಗಳು ಅಂತಹ ಮಸೀದಿಗಳ ಮೇಲೆ ಅಪವಾದಗಳನ್ನು ಹೇಳಿಕೊಂಡು ಬರುವ ಮೇಲೆ ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ಳಿಕ್ಕೆ ಸರ್ಕಾರಗಳು ತಯಾರಾಗಬೇಕು ಅಂತ ಹೇಳಿ ನಾವು ಈ ಮೂಲಕ ಎಚ್ಚರಿಸ್ತಾ ಇದ್ದೇವೆ ಪಾಲಿಯಾದ ಜನತೆಯ ದಿನದಲ್ಲಿ ಅವರು ಪ್ರತಿಯೊಂದು ಕಣ್ಣೀರಿನೊಂದಿಗೆ ಸೋಷಿಯಲ್ ಡೆಮೋಕ್ರೆಟಿಕ್ಟಿ ಆಫ್ ಇಂಡಿಯಾ ಶಕ್ತವಾಗಿ ನಿಲ್ಲಲಿಕ್ಕಿದೆ ಪ್ರತಿಯೊಂದು ತಾಯಿಯ ಕಣ್ಣೀರನ್ನು ವರ್ಷಲಿಕ್ಕೆ ನಮ್ಮ ಕಾರ್ಯಕರ್ತರು ಅಲ್ಲಿ ಕಟ್ಟಿಬದ್ಧರಾಗಿದ್ದಾರೆ ಅಂತ ಹೇಳಿಕೊಳ್ಳುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಆಗ್ತಾ ಇದ್ದೇನೆ ಅದೇ ರೀತಿ ಅದೇ ರೀತಿ ಮುಂದುವರಿದ್ರೆ ಮುಂದುವರಿದ್ರೆ ಇದು ಈ ಬಂಧನ ಮುಂದುವರಿದ್ರೆ ಮನೆಗಳಿಗೆ ದಾಳಿ ಮುಂದುವರಿದ್ರೆ ನೀವು ಕಮಿಷನರ್ ಆಫೀಸ್ ಕಚೇರಿ ಗ್ಯಾಂಟ್ ಏನಿದೆ ಅದರ ಒಳಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಆ ರೀತಿಯಾಗಿ ಮಂಗಳೂರನ್ನ ನಾವು ಸ್ತಬ್ಧಗೊಳಿಸಿದ್ದೇವೆ ಹಾಗಾಗಿ ಇಲ್ಲಿಗೆ ಬಂಧನವನ್ನ ನಿಲ್ಲಿಸಬೇಕು ಅಂತ ಕೇಳಿಕೊಳ್ಳುತ್ತಾ ನನ್ನ ಈ ಒಂದು ಮಾಹಿತಿಗೆ